ಸಾಗರ ಪಟ್ಟಣದ ಜನ್ನತ್ ನಗರದಲ್ಲಿ ಜೈ ಭುವನೇಶ್ವರಿ ಸಂಘದ ಗಣೇಶನ ಮೂರ್ತಿ ವಿಸರ್ಜನಾ ಪೂರ್ವ ಮೆರವಣಿಗೆ ಮೇಲೆ ಅನ್ಯಕೋಮಿನ ಇಬ್ಬರು ಮಕ್ಕಳು ಗಣೇಶನ ಮೆರವಣಿಗೆ ಮೇಲೆ ಮಹಡಿ ಮೇಲಿಂದ ಉಗಿದ ಘಟನೆಗೆ ಪರಿಸ್ಥಿತಿ ಉದ್ವಿಗ್ನಗೊಂಡ ಹಿನ್ನೆಲೆ ಮೆರವಣಿಗೆ ಸ್ತಬ್ಧಗೊಂಡು ಬಿಗುವಿನ ವಾತಾವರಣ ನಿರ್ಮಾಣವಾಗಿತ್ತು. ವಿಸರ್ಜನಾ ಮೆರವಣಿಗೆಯ ಸ್ಥಳವನ್ನು ಸಂಪೂರ್ಣವಾಗಿ ಹಿಡಿತದಲ್ಲಿಟ್ಟುಕೊಂಡು ಪೊಲೀಸರು ಘಟನಾವಳಿಯ ವಿಡಿಯೋ ಚಿತ್ರ ಸ್ಪಷ್ಟವಾಗಿ ಮೊಬೈಲ್ಗಳಲ್ಲಿ ಸೆರೆಯಾಗಿರುವ ಹಿನ್ನೆಲೆಯಲ್ಲಿ ಆರೋಪಿಗಳ ಪತ್ತೆ ಹಚ್ಚಿ ಕ್ಷಣಾರ್ಧದಲ್ಲಿ ಪೊಲೀಸ್ ಠಾಣೆಗೆ ತರುವಲ್ಲಿ ಯಶಸ್ವಿಯಾದರು. ಇಷ್ಟರೊಳಗೆ ಜನ್ನತ್ ನಗರದ ತುದಿಯಲ್ಲಿಯೇ ಗಣೇಶನ ಮೆರವಣಿಗೆ ಸಂಚಾರ ತಡೆಹಿಡಿದು ದೇವರು ಮತ್ತು ಹಿಂದೂ ಸಮುದಾಯದ ನಂಬಿಕೆ ಭಕ್ತಿಗೆ ಅಪಚಾರ ಮಾಡಿದವರನ್ನ ಬಂಧಿಸಿ ಸೂಕ್ತ ಕ್ರಮಕ್ಕೆ ಆಗ್ರಹಿಸಿ ರಸ್ತೆ ಮಧ್ಯದಲ್ಲಿ ಕುಳಿತು ಹಿಂದೂ ಪ್ರಮುಖರು ಎಎಸ್ಪಿ ಬೆನಕ ಪ್ರಸಾದ್ ಮತ್ತು ಎಸ್ಪಿ ಮಿಥುನ್ ಕುಮಾರ್ ಅವರಲ್ಲಿ ಆಗ್ರಹಿಸಿದರು.
ಸಾಗರ ನಗರದಲ್ಲಿ ಜೈ ಭುವನೇಶ್ವರಿ ಯುವಕರ ಸಂಘದ ಒಂದು ಗಣಪತಿಯ ಮೆರವಣಿಗೆ ಇತ್ತು. ಆ ಮೆರವಣಿಗೆ ಸಂದರ್ಭದಲ್ಲಿ ಒಂದು ವಿಚಾರವಾಗಿ ಸ್ವಲ್ಪ ಅಸಮಾಧಾನ ಆಯಿತು. ಅಲ್ಲಿ ಸಂಘಟಕರು ಯಾರಿರ್ತಾರೆ ಮತ್ತು ಅಲ್ಲಿ
ಈ ನಡುವೆ ಆರೋಪಿ ಬಾಲಕರ ತಾಯಿ ನಡೆದ ಘಟನೆಯ ಕುರಿತು ತನ್ನ ಮಕ್ಕಳು ಮಾಡಿರುವುದು ತಪ್ಪು ಎಂದು ಒಪ್ಪಿಕೊಂಡು ಸಮಸ್ತ ಹಿಂದೂ ಸಮಾಜದವರ ಕ್ಷಮೆ ಯಾಚಿಸಿದರು. ಹೀಗೆ ಕ್ಷಮೆ ಯಾಚಿಸಿರುವ ವಿಡಿಯೋ ಚಿತ್ರವನ್ನ ಸಹಿತ ಪೊಲೀಸ್ ಅಧಿಕಾರಿಗಳು ಪ್ರತಿಭಟನಾ ನಿರತ ಹಿಂದೂ ಮುಖಂಡರುಗಳಿಗೆ ತೋರಿಸಿದರು ಮತ್ತು ಸೂಕ್ತ ಕಾನೂನು ಕ್ರಮ ಜರುಗಿಸುತ್ತೇವೆ, ಆರೋಪಿಗಳು ನಮ್ಮ ಪೊಲೀಸ್ ಠಾಣೆಯ ವಶಕ್ಕೆ ಪಡೆದಿರುವುದಾಗಿ ಎಸ್ಪಿ ಮಿಥುನ್ ಕುಮಾರ್ ಮನವರಿಕೆ ಮಾಡಿದ ನಂತರ ಗಣೇಶೋತ್ಸವ ಮೆರವಣಿಗೆ ಸುಗಮವಾಗಿ ಸಾಗಿತ್ತು.
ನನ್ನ ಹೆಸರು ಖೈರುನಿಸಾ. ಇವಾಗ ಸಾಗರದಲ್ಲಿ ಇದು ಗಣಪತಿ ಮೆರವಣಿಗೆ ಹೋದಾಗ ಮಕ್ಕಳು, ಒಬ್ಬನಿಗೆ 5 ವರ್ಷ, ಒಬ್ಬನಿಗೆ 4 ವರ್ಷ, ಅವರು ಉಗ್ದಿದಾರಂತೆ ಗಣಪತಿಗೆ ಹೋದಾಗ. ಅವರು ಉಗ್ದಿದ್ದಾಗ ನಮ್ಗೆ ಕೇಳಿ ನನಗೂ ಬೇಜಾರಾಗಿದೆ. ಅದು ಏನಂದ್ರೆ, ನಾನು ಇನ್ನು ಮುಂದೆ ಅವ್ರದ್ದು ಧರ್ಮ ಅವರಿಗೆ ಒಳ್ಳೇದು, ನಮ್ಮ ಧರ್ಮ ನಮಗೆ ಒಳ್ಳೇದು. ಆದ್ರೆ ಈ ಥರ ಮಾಡಬಾರ್ದಿತ್ತು. ಮಕ್ಕಳು ಹೇಳಿದ್ದು ಮಾಡಿದ ಮಾತಿನ ನನಗೂ ಬೇಜಾರಾಗಿದೆ.
ನಗರದ ಗಣೇಶೋತ್ಸವ ಮೆರವಣಿಗೆ ಹಗಲು ಹೊತ್ತಿನಲ್ಲಿ ಸಾಗಿದ ಪರಿಣಾಮ ಮಹಿಳೆಯರು, ಮಕ್ಕಳು ಪಾಲ್ಗೊಂಡಿದ್ದರು. ಊಟ ಹಾಗೂ ಪಾನೀಯದ ವ್ಯವಸ್ಥೆಯು ಭಕ್ತರಿಗೆ ಸಹಕಾರಿಯಾಗಿತ್ತು. ರಾತ್ರಿ 9:15ಕ್ಕೆ ಸಾಗರದ ಗಣಪತಿ ಕೆರೆಯಲ್ಲಿ ಭುವನೇಶ್ವರಿ ಸಂಘದ ಗಣೇಶನ ವಿಸರ್ಜನೆ ಅತ್ಯಂತ ಸಡಗರ ಸಂಭ್ರಮದಿಂದ ಸಂಪನ್ನಗೊಂಡಿತ್ತು. ರವಿ, 9 live news, Sagara.